ಪೊಲೀಸ್ ದೌರ್ಜನ್ಯಕ್ಕೆ, ದೌರ್ಜನ್ಯಕ್ಕೆ, ಕಳ್ಳನಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ಪದೇ ಪದೇ ದನ ಕಡಿಯುವ ಕಳ್ಳನಿಗೆ.
ಮಲೆನಾಡಿನಲ್ಲಿ ಮೊದಲಿನಿಂದಲೂ ಗೋಹತ್ಯೆ ಹೆಚ್ಚಾಗಿಯೇ ಇದ್ದು ಈಗಲೂ ಮುಂದುವರಿಯುತ್ತಿದೆ. ಕಳೆದ ವಾರವಷ್ಟೇ ಗೋ ಕಳ್ಳತನದ ಬಗ್ಗೆ ವ್ಯಾಪಕ ದೂರು ಕೇಳಿಬಂದಿತ್ತು. ಇಂದು ಬೆಳಗ್ಗೆ ಕಾಳನಾಯಕನ ಕಟ್ಟೆಯ ಬಳಿ ಹಿಂದೂ ಸಂಘಟನೆಯ ದೂರಿನ ಮೇಲೆ ಪೊಲೀಸರು ದಾಳಿಯನ್ನ ಮಾಡಿದ್ದು ಆರೋಪಿ ನೂರುಲ್ಲಾನನ್ನ ಬಂಧಿಸಿದ್ದಾರೆ. ಕಾಳನಾಯಕನ ಕಟ್ಟೆಯ ಮುಖ್ಯ ರಸ್ತೆಯಲ್ಲಿರುವ ಮನೆಯ ಮುಂಭಾಗದಲ್ಲಿ ಅತಿಕ್ರಮವಾಗಿ ಗೋಹತ್ಯೆ ನಡೆಸಲಾಗಿದೆ. ಪ್ರಕರಣದ ಸಂಬಂಧ ಹಿಂದೂ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಈ ಹಿಂದೆಯೂ ಸುಮಾರು 4-5 ಬಾರಿ ಆರೋಪಿಯ ಹೆಸರು ಕೇಳಿಬಂದಿದೆ. ಗೋಹತ್ಯೆ ನಿಷೇಧವಿದ್ದರೂ ಪ್ರಕರಣಗಳು ಹೆಚ್ಚುತ್ತಿದ್ದು, ಹಾಡಹಗಲೇ ನಡೆದಿರುವ ಈ ಕೃತ್ಯದ ಬಗ್ಗೆ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಆರೋಪಿಯ ವಿರುದ್ಧ ಪ್ರಕರಣ ದಾಖಲಾಗಿದ್ದು ಮುಂದೇನಾಗುತ್ತದೆ ಕಾದು ನೋಡಬೇಕಾಗಿದೆ. ಸ್ಥಳದಲ್ಲಿ ಬಜರಂಗದಳ ತಾಲೂಕು ಸಂಯೋಜಕ ವಿನಿ ಶಿವಪುರ, ಶರತ್ ನಿಲುವಾಗಿಲು, ಮುರುಳಿ ನಿಲುವಾಗಿಲು, ಸಂದೀಪ್, ಶಿವಾನಂದ, ಸೂರ್ಯಕಾಂತ್ ಶೆಟ್ಟಿ ಸೇರಿದಂತೆ ಕಾರ್ಯಕರ್ತರು ಜಮಾಯಿಸಿದ್ದರು.
ನಾವೇನ್ ಕಳ್ತನ ಮಾಡಿವ ಸರ್?
ಒಂದು ಸರಿ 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 ಹೇಳೋದು ಕೇಳಿ.
ಒಂದ್ ನಿಮಿಷ, ನಾವೇನ್ ಕಳ್ತನ ಮಾಡಿದ್ವಿ ಸರ್? ನಿಮ್ಗೇನಾದ್ರು ತೊಂದರೆ ಮಾಡೋದು ನಾವು ಬಂದ ತಕ್ಷಣ?
ನೋಡಪ್ಪ,
ಅಲ್ಲ, ಸೈಡಿಗೆ ಹೋಗಿ ಅಂತಂದ್ರೆ ನೀವು ಮಾಡೋ ಕೆಲಸ ನಾವು ಮಾಡ್ಕೊಟ್ಟಿದೀವ ಇಲ್ವಾ?
ಸೈಡಿಗೆ ನೋಡಪ್ಪ,
ನಾವೇನಾರು ಅವನಿಗೇನು ಮ್ಯಾನೇಜ್ ಮಾಡಿದ್ವಾ ಅಥವಾ ಅವನಿಗೇನು ತೊಂದರೆ ಮಾಡಿದ್ವಾ? ನಾವು ಏನೂ ಮಾಡಿಲ್ಲ. ಕಾನೂನು ರೀತಿಯಲ್ಲಿ ನಾವು ಏನೂ ಮಾಡಿಲ್ಲ.
ಒಬ್ರು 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 ಒಬ್ರು
ಅಂತಂದ್ರೆ ನೀವು ಬಂದವ್ರು ನಮ್ಗೆ ಪ್ರತಿ ಸಲ ಇದು ಫಸ್ಟ್ ಅಲ್ಲ ಸರ್, 4ನೇ ಕೇಸ್ ಸರ್ ಇದು. ಇದೇ ಮನೆಯಲ್ಲಿ 4ನೇ ಕೇಸ್ ಆಗ್ತಿರೋದು.
ನಾಲ್ಕನೇ ಕೇಸ್ ಒಂದಾಗಿರೋದು.
ನೀವು ಕರ್ಕೊಂಡು ಹೋಗ್ತೀರ ರಾಜಮರ್ಯಾದೆಯಲ್ಲಿ, ಅವನ 2 ದಿನಕ್ಕೆ ಬೇಲ್ ತಗೊಂಡು ಹೊರಗೆ ಬರ್ತಾರೆ, ಮತ್ತೆ 5 ದಿನಕ್ಕೆ ಅದನ್ನೇ ಮಾಡ್ತಾರೆ. ನಾವೇನ್ ಮಾಡ್ಬೇಕು ಸರ್?
ಅವನನ್ನ ಇಮಿಡಿಯೇಟ್ ಗಡಿಪಾರ್ ಮಾಡಿ ಸರ್.
ಅವನ್ನ ಗಡಿಪಾರ್ ಮಾಡ್ಬೇಕು ಸರ್.
ಅವನನ್ನ
ಗಡಿಪಾರಿ ಬರೀರಿ ಸರ್.
ಅವನ್ನ ಗಡಿಪಾರ್ ಮಾಡಿಲ್ಲ
ಇವತ್ತೇ ಗಡಿಪಾರ್ ಮಾಡಿ. ಅವನು ಏರಿಯಾಗ ಬರಬಾರ್ದು ಇನ್
ಯಾರೋ
ಸಮಸ್ಯೆ ಇದೆ.
ಮುಂದೆ.
ಒಬ್ಬ ಹಿಂದೂ ಸಂಘಟನೆ ಕೆಲಸ ಮಾಡ್ತಾನಂತ
ಇಡೀ ಊರಿನ
ಒಂದು ಕೇಸ್ ಹಾಕಿದಾಗ ರೌಡಿ ಶೀಟರ್ ಹಾಕ್ತೀರಾ, ಗಡಿಪಾರ್ ಮಾಡ್ತೀರಾ ಅಂತ
ಗಡಿಪಾರಿ ಬರೀತೀರಾ?
ಸರ್ ಅವನು
ಅವನನ್ನ ಮಾಡಿ ಸರ್.
ನೋಡಪ್ಪ, ನಾನು ಶೃಂಗೇರಿ ಸ್ಟೇಷನ್
ಸರ್ ಇಲ್ಲಿ
ಅದಕ್ಕೆ ಸರ್ ನಿಮಗೆ ವಿಷಯ ಗೊತ್ತಿಲ್ಲ ಸರ್.
ಆಯ್ತಾ? ಅರ್ಥ ಆಗ್ತಿದ್ಯಾ? ಹೇಳದ್ ಕೇಳಪ್ಪ, ನಾನು ಶೃಂಗೇರಿ ಸ್ಟೇಷನ್, ಅವನು ಹಿನ್ನೆಲೆ ಏನಂತ ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ಫಸ್ಟ್ ಬಂದ್ ಮಾಡಿ ಮಾತಾಡಿ ಸರಿನಾ ಸರ್?
ಆಗುತ್ತೆ ಏ ನೋಡಪ್ಪ, ಏನ್ ಒಬ್ರು ಒಬ್ರು
ನಮ್ ಸೈಡ್ ಹೋಗಿ ಅಂತಂದ್ರೆ ನಾವ್ ಏನ್ ಮಾಡಿದ್ವಿ? ನಿಮ್ಗೇನ ತೊಂದರೆ ಮಾಡಿದ್ವ ಸರ್? ನಾವೇನ ನಾವ್ ನಮ್ ಪಾಡಿ ನಾವ್ ನಿಂತಿದ್ವಿ ಸರ್. ನಾವು ಸೈಡ್ ಹೋಗಿ ಅಂತಂದ್ರೆ ನಾವ್ ಏನ್ ಕಳ್ತನ ಮಾಡಿದ್ವಿ ಸರ್?
ಏ ನೋಡಪ್ಪ, ಇಲ್ಲಿ ಹೇಳದ್ ಕೇಳಿ, ನಿನ್ ಹೆಸರೇನು?
ಅವ್ನ್ ಕಳ್ಳ, ನೀವು ಅವ್ನ್ ಪ್ರೊಟೆಕ್ಟ್ ಮಾಡ್ತೀರಲ್ಲ ಸರ್.
ಹೆಸರೇನ್ ನಿಂದು ಹೆಸರು?
ಶರತ್ ಶರತ್ ಅಂತ ಹೇಳಿ.
ಶರತ್. ನೋಡಪ್ಪ, ನಾನು ನೀನ್ ಸೈಡ್ ಹೋಗ ತಪ್ಪ.
ಅಲ್ಲ ಸೈಡ್ ನಾವ್ ಏನ್ ಮಾಡಿದ್ವಿ ಸರ್?
ಒಬ್ನೇ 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 ಒಬ್ನೇ
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾವ್ ನಿಮ್ಗೇನ ತೊಂದರೆ ಮಾಡಿದ್ವಿ ಸರ್?
ನಾವು ಬೆಳಗ್ಗೆ 8 ಗಂಟೆಯಿಂದ ಇಲ್ಲಿದ್ದೀವಿ ಸರ್. ನಾವು ಇಷ್ಟೋ ತನಕ ನಿಮ್ಮ
ಒಂದ್ ಗಂಟೆ ಲೇಟಾಗಿ ಬಂದಿರ, ಇನ್ಫಾರ್ಮೇಶನ್ ಕೊಟ್ಟು ಒಂದ್ ಗಂಟೆ ಲೇಟಾಗಿ ಬಂದಿರ
ಹೇಳದ್ ಶರತ್ತು,
ವೆಯ್ಟ್ ಮಾಡಿ ಸರ್, ವೆಯ್ಟ್ ಮಾಡಿ.
ನೀವು.
ಈಗ ನೀವು ಕೇಸ್ ಮಾಡು ಮಾಡೇ ಮಾಡ್ತೀರಾ, ನಾವು ಅವ್ನ ಮನೆ ಒಳಗಡೆ ಹೊಡಿಕ್ ಆಗ್ತಿಲ್ವಾ ಸರ್ ನಮಗೆ?
ನೀವು ಬಂದು ಎಲ್ಲ ಹೊರಗೋಗ್ರ ಅಂತ ಹೇಳಿ ತಪ್ಪು ಸರ್ ಅದು ಅಲ್ವಾ? ನಾವು
ನಮ್ಮ ಹೊಡೆಕ್ ಆಗ್ತಾ ಇಲ್ಲ ಸರ್, ಹೇಳಿ ಸರ್, ಹೇಳಿ ಸರ್, ಆಗ್ತಾ ಇಲ್ಲ ಹೇಳಿ.
ನಾವು ಏನಕ್ಕೆ ತಾಳ್ಮೆಯಿಂದ ಇದ್ದೇವೆ ಹೇಳಿ ಸರ್?
ಕಾಯ್ತಾನೆ ಇಲ್ಲ ದೊಡ್ಡ ವಿಚಾರ ಅಲ್ಲ ಹೊಡಿಯೋದು.
ನಾವು
ಹೇಳದ್ ಕೇಳಪ್ಪ,
ನಿಮ್ ಕೇಳಿ ಸರ್,
ಏನಕ್ಕೆ ತಾಳ್ಮೆಯಿಂದ ಇದ್ದೇವೆ ಹೇಳಿ
ಹೇಳದ್ ಕೇಳಿ,
ಹರಿಹರ ಸ್ಟೇಷನ್ ಕೇಳಿ ಸರ್, ಎಲ್ಲಾ ಸಲನೂ ನಾವು ಸಪೋರ್ಟ್ ಮಾಡಿದ್ವಿ.
ಸರ್? ನೀವು ನಮ್ಮ ಮೇಲೆ FIR ಮಾಡಿದ್ರೆ ಇದೇ ರಾಜ ಮರ್ಯಾದೆಯಲ್ಲಿ ಕರ್ಕೊ ಹೋಗ್ತಿದ್ರಿ.
ಹೇಳದ್ ಕೇಳಪ್ಪ.
ನಾವು ನಿಮ್ಮ ಎಮ್ಮೆಲ್ಲ ಮಾಡಿದ್ರೆ ಇದೇ ಮರ್ಯಾದೆಯಲ್ಲಿ ನಮ್ಮನ್ನು ಕರ್ಕೊ ಹೋಗ್ತಿದ್ರಿ.
ನೋಡಿ, ನಾನು ಹೇಳ್ತೀನಿ, ಇಷ್ಟ ಇದ್ರಿ ಅರ್ಜೆಂಟ್ ಇದ್ರಿ ನೋಡಪ್ಪ, ಸಮಸ್ಯೆ ಇಲ್ಲ, ಹೇಳದ್ ಕೇಳಿ.
ನಮ್ಗೆ ಬೇರೆ ಏನಿಲ್ಲ, FIR ಒಂದು ಹಾಕ್ಸೋಣಕ್ಕೆ ಏನು ಸಮಸ್ಯೆ ಏನಿಲ್ಲ.
ಏನೋ ಕೇಸ್ ಆಗಿದೆ
ಒಂದಲ್ಲ ಸರ್, ನಾಲ್ಕು ನಾಲ್ಕು ಸರ್.
ನೋಡಪ್ಪ, ನಾನು ನನ್ ಮಾತ್ ಕೇಳಿ.
ಹೇಳಿ
ನೀವ್ ಹೇಳ್ದಂಗೆ ರೌಡಿ ಶೀಟರ್ ಆಗಿರ್ಬೋದು, ಎಕ್ಸ್ಟಾಲ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ಬೆಂಗಳೂರು.
ನೀವು ಅವನನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು ಬೇಡ, ಅವನಿಗೆ ಕಾಪ್ಸ್ ಹಾಕಿ. ನಮ್ ಬೇಡಿಕೆ ಅಷ್ಟೇ ಸರ್, ಅವನಿಗೆ ಕಾಪ್ಸ್ ಹಾಕಿ.
ಅವನು ಅಷ್ಟೇ. ನಾವು ಯಾರು ತೊಂದರೆ ಮಾಡಲ್ಲ, ನಾವು ಯಾರು ತೊಂದರೆ ಮಾಡಲ್ಲ.
ನಾವು ಮಾತಾಡ್ತೀವಿ
ನಿಮ್ಮ ಜೊತೆ ನಾವು
ನೋಡಪ್ಪ, ಹೇಳೋದ್ ಕೇಳಿ, ನೀವ್
ಅವ್ನ ಮೈ ಮುಟ್ಟಲ್ಲ.
ಬೇಡ ಸರ್, ನಾವು
ಹೇಳ್ದಂಗೆ ನಾವು ಬೇಡಿ ಹಾಕ್ತಿವಿ, ನೆಡ್ಸ್ಕೊಂಡ್ ಕರ್ಕೋಗಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ.
ಹಾಕಿ ಬೇಡಿ ಹಾಕಿ ಬೇಡಿ
ಆಯ್ತಾ?
ರಾತ್ರಿ ವ್ಯವಸ್ಥೆ ಏನಕ್ಕೆ ಸರ್ ಅವನಿಗೊಂದು?
ಹಾಕಿ ಬೇಡಿ ಹಾಕಿ ಬೇಡಿ ಹಾಕಿ ಬೇಡಿ ಹಾಕಿ ಬೇಡಿ ಹಾಕಿ
ಬೇಡಿ ಹಾಕ್ತಿವಿ. ನೋಡಿ, ನನ್ ಮಾತ್ ಕೇಳಿ, ನನ್ ಮಾತ್ ಕೇಳಿ, ಎಲ್ಲ
ಸಪೋರ್ಟ್ ಮಾಡ ಸರ್, ನಾವು ಬರ್ತೀವಿ
ಬೇಡಿ ಹಾಕಿ.
ಗಮನ ಇಟ್ಕೊಳ್ಳಿ.
ಅದೇ ಪ್ರೊಸೆಷನ್ ಸರ್, ನಾವು ಬರ್ತೀವಿ.
ಏ, ನನ್ ಮಾತ್ ಕೇಳಿ, ನನ್ ಮಾತ್ ಕೇಳಿ, ಎಲ್ಲ 5 ದಿವಸ ಕೇಳಿ.
ನೀವು ಬಂದ ತಕ್ಷಣ ಏನಕ್ಕೆ ಸೈಡ್ ಹೋಗಿದೆ ಅಂತ ನಮ್ಗೊಂದು ಇದನ್ನ ಹೇಳೇ ಹೋಗ್ಬೇಕು ಸರ್. ಇಲ್ಲ ಇಲ್ಲ ಇಲ್ಲ, ಸುಮ್ನಿರ.
ಹೇಳದ್ ಕೇಳಪ್ಪ.
ಆಯ್ತು, ನೀವು ಬೇಡಿ
ಏ, ನನ್ ಮಾತ್ ಕೇಳಪ್ಪ.
ಏನಕ್ಕೆ ಹೇಳಿದ್ರು, ನಾವ್ ಏನಕ್ಕೆ ಹೇಳಿದ್ರು ಅವ್ರು ಸೈಡ್ ಹೋಗಿ ಅಂತ?
ಏ, ಹೇಳದ್ ಕೇಳಿ.
ಇಲ್ಲ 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 ಶರತ್, ಅವ್ರು ಏನಕ್ಕೆ ಹೇಳಿದ್ರು ಕೇಳು ಕೇಳು, ಕ್ಲಿಯರೆನ್ಸ್ ಕೂಡ ಕೇಳು.
ಬೇಡ, ಅವರು ನಮ್ ಅವ್ರ ದೃಷ್ಟಿಯಲ್ಲಿ ಮತ್ತೆ ನಾವು ಕಳ್ಳರು,
ನಾವು ಕಳ್ರು ಅವರು ಅಲ್ಲ, ನೀವು ಏನಕ್ಕೆ ಹೇಳಿದ್ರು ಅಷ್ಟೇ ಹೇಳಿ ಸರ್, ಬೇರೆ ಏನು ಬೇಡ. ಏನಕ್ಕೆ ಕ್ಲಿಯರೆನ್ಸ್ ಹಂಗ ಅಂದ್ರೆ ಹೇಳಿ, ಕ್ಲಿಯರ್ ಕೊಟ್ಟು ಹೋಗಿ.
ನಾವು ಇಷ್ಟೊತ್ತಂಕ ಸರ್ ಅವನ್ನ ಇದು ಏನು ಮಾಡಿಲ್ಲ.
ನಾವು 2 ಅವರ್ ಇತ್ತು ಸರ್, ನಮಗೆ 2 ಅವರ್ ಇತ್ತು, ನಮಗೆ ಏನ್ ಬೇಕಾದ್ರೆ ಮಾಡ್ಬೋದು.
ಅಲ್ಲ ಸರ್,
ಡಿಪಾರ್ಟ್ಮೆಂಟ್ ಬರೋಕಿದ್ರೆ ಮುಂಚೆ ನಾವು ಒಳಗಿದ್ದಾರೆ ಅಂತ ಗೊತ್ತಿತ್ತು.
ಹೇಳ್ತೀನಿ ಕೇಳಿ, ಸುಮ್ನೆ ಸುಮ್ನೆ
ಅವ್ರು ಕಾಪ್ಸ್ ತರ್ಲಿ, ಅವ್ನ ಹಾಕಿ ಕರ್ಕೊಂಡು ಹೋಗ್ಲಿ.
ಅಲ್ಲ ಅಲ್ಲ ಸರ್, ನಾ ಕೇಳೋದು ಇನ್ನೊಂದು ಏನಂದ್ರೆ, ಇವ್ರು ಇವನು 3 ಸತಿ ಅಲ್ಲ, 4 ಸತಿ ಅಲ್ಲ, 5 ಸತಿ ಸಿಕ್ಕು ಬಿದ್ದಾನೆ. ಇಷ್ಟು ತೋರಿ ಮತ್ತೆ ಮತ್ತೆ ಹೇಗ್ ಮಾಡ್ತಾನೆ?
ಮತ್ತೆ ಮತ್ತೆ ಅದನ್ನೇ ಮಾಡ್ತಾನೆ ಅಂತಂದ್ರೆ ನೀವು ನಮ್ಮನ್ನ ಕಳ್ಳರ ತರ ನೋಡ್ತೀರಂದ್ರೆ
ಏ,
ಪದೇ ಪದೇ ಅಲ್ಲ
ಹೆಂಗೆ
ನೀವೆಲ್ರ ಕಳ್ತ ನೋಡಿದ್ರೆ ಸುಮ್ನೆ ಈಗ
ಅಲ್ಲಪ್ಪ, ಪದೇ ಪದೇ ಅವ ಯಾಕೆ ಈ ತರ
ಸೈಡ್ ಹೋಗಿ ಅಂದಿದ್ದು ಏನಕ್ಕೆ ಸರ್? ನಾವ್ ನಿಮ್ಗೇನು ಅಡಚಣೆ ಮಾಡುವ?
don't situation ಬದಲಾವಣೆ ಮಾಡಬೇಡಿ, ಆಯ್ತಾ?
ಇಲ್ಲ ಇಲ್ಲ, ಅವ್ರು ಕ್ಲಿಯರೆನ್ಸ್ ಕೊಟ್ಟೋಗ್ಬೇಕು ಅದಕ್ಕೆ
ಇಲ್ಲಿ ಕೇಳಿ ಸರ್,
ನೀವ್
ಏನಕ್ಕೆ ಅಂತ.
ಇಡೀ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ನಾವೇ ಹಾಕ್ತಾ ಇದೀವಿ, ಪ್ರತಿ ಸ್ಟೇಷನ್ಗೂ ಇಂಟಿಮೇಟ್ ಮಾಡ್ತಾ ಇದೀವಿ, ಈ ತರ ದನ ಒಂದು ಫೋರ್ಡ್ ಗಾಡಿ ದನ ಕಳ್ತನ ಆಗ್ತಾ ಇದೆ ಅಂತ.
ಸುಮ್ನೆ ಬಿಡೋದ್ ಬೇಡ.
ನಿಮಗೆ ಇವನನ್ನ ಇಷ್ಟು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗತ್ತೆ ಅಂತದ್ರಲ್ಲಿ ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ ಸರ್.
ದನ ಕಳ್ಳನ್ ಹಿಡಿಯಕ್ಕಾಗಲ್ಲ.
ಬೇರೆ ಯಾರೋ 24 ಗಂಟೆ ಒಳಗೆ ಕಳ್ತನ ಮಾಡ್ದವನ್ನ ಎತ್ತಾಕೊಂಡ್ ಬರ್ತೀರಾ
ಸರ್, ನಮ್ಮ ಸ್ಟೇಷನ್ ಅಲ್ಲಿ ಇದು 4ನೇ ಕೇಸ್ ಸರ್.
ಇನ್ನೂ 15 ದಿನ ಆಗಿಲ್ಲ ಸರ್,
24 ಗಂಟೆ ಒಳಗಡೆ.
15 ದಿನ ಆಗಿಲ್ಲ,
ಇನ್ನು ಎಷ್ಟು ಉದಾಹರಣೆಗಳು ಬೇಕು ಸರ್ ಇಂಥದ್ದನ್ನ
15 ದಿನ ಆಗಿಲ್ಲ ಇನ್ನೊಂದು ಕೇಸ್ ಆಗಿ.
ಇನ್ನೊಂದು ಗಾಡಿ ಸ್ಟೇಷನ್ ಅಲ್ಲಿ ಇದೆ, ಇವನು ಮಾಡ್ತಾನೆ ಅಂತ ಹೇಳಿದ್ರೆ ಇವನ್ ಸಹ ಪ್ರತಿ
ಪ್ರೊಟೆಕ್ಟ್
ಅಲ್ಲ, ಹಂಗಾರೆ ಅವನಿಗೆ ಒಂದು ಹೆದರ್ಸಿ,
ವರ್ಷ ದನ ಕೇಸಿಗೆ ಇವನೇ ಮೇನು.
ಟೋಟಲ್ ಸರ್.
ಹೆದರ್ಸಿ ಸಾಯಿಲ್ಲ ಅವನು.
ಇನ್ನೊಂದು ಟೋಟಲ್ ಇಡೀ ಜಿಲ್ಲೆಯಲ್ಲಿ ನಿಮ್ದು ಇಂಟೆಲಿಜೆನ್ಸೇ ಫೇಲ್ಯೂರ್ ಸರ್.
Failure, department failure, department failure ಅಂತ.
ಪ್ರತಿ ನಾವು ಏನೇನ್ ಪ್ರತಿ ಹೆಜ್ಜೆಗೂ ನಮ್ ಬಗ್ಗೆ ನೀವು ಗಮನ ಕೊಡ್ತಾ ಇದ್ದೀರಾ. ನಾವ್ ಹೇಳ್ತಿರೋದು
ಅವನ ಜೊತೆ ಇನ್ 3 ಜನ ಇದ್ರು, ಓಡಿದಾರೆ.
3 ಜನ ಇದ್ರು ಸರ್, ಓಡೋಗಿದ್ದಾರೆ ಸರ್.
ಏ, ಬರ್ಕಳಪ್ಪ ಹೆಸರು.
ಅವನ ಜೊತೆ ಓಡೋದು ಅವ್ನು ಕೇಳಿ ಸರ್, ಅವನ ಹತ್ರ ಕೇಳಿ.
ಇಬ್ರ ಮೂರ ಜನ ಇದ್ರು.
ಆಯ್ತಪ್ಪ, ಎಲ್ರನ್ನು ಕೇಳಿಸ್ತೀವಿ.
ಅವಕಾಶ ಕೊಡ್ಬೇಕಲ್ವಾ? ಅಲ್ಲ, ತನಿಖೆ ಒಂಚೂರು ವಿಚಾರಣೆ ಮಾಡ್ಲಿಕ್ಕೆ ಅವ್ರ ಅವಕಾಶ
ನಮ್ದೇನ್ ಅಬ್ಜೆಕ್ಷನ್ ಇಲ್ಲ ಸರ್, ನೀವು ಮಾಡಿ
ನಾನು ಹೇಳದ್ ಕೊಡಿ,
ಕೊಡ್ಬೇಕಲ್ಲ.
ಕಾಪ್ಸ್ ತರ್ಸಿ.
ಸುಮ್ನೆ ತಡ ಮಾಡ್ದ. ಏ, ನಾನು ಹೇಳದ್ ಕೇಳಿ.
ಇಲ್ಲ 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 ಇಲ್ಲ,
ಮಾಡ್ತೀವಿ ಕಣೋ, ವಿಚಾರಣೆ ಮಾಡ್ತೀವಿ ಕಣೋ,
ಏ, ನೀ ಬೇಡಿ ಕೇಳಿದೆ, ನಾವು ಮಾಡ್ತೀವಪ್ಪ. ಏನ್ ಬೇಡಿ ಹಾಕ್ಬೇಕು,
ಬೇಡಿ ಬೇಡಿ
ಒಂಚೂರು ತಾಳ್ಮೆ ಇರ್ಬೇಕು ನೀವು.
ನಾವು ಬೇಡಿ ಹಾಕ್ತೀವಿ.
ತಾಳ್ಮೆ ತೋದ್ರೆ ಖಂಡಿತ ಮಾಡ್ತೀವಿ, ಆಯ್ತಾ?
ಬಟ್ ಗಮನ ಇಟ್ ಕೇಳಿ ಸುಮ್ನೆ. ಇದು ಅನಗತ್ಯ ಸಮಸ್ಯೆ.
ಮಾಡ್ತೀವಿ, 10 ನಿಮಿಷ
ಯಾಕೆ ಅಂದ್ರೆ ಹೇಳ್ತೀನಿ ಕೇಳು, ಆಮೇಲೆ ಕೇಸ್ ಆಗಿದೆ, ಜೈಲ್ಗೆ ಹೋಗ್ತದೆ, ನೀವ್ ಹೇಳ್ದಂಗೆ ಆಮೇಲೆ ರೌಡಿ ಶೀಟು ಕೂಡ ಓಪನ್ ಆಗ್ತದೆ.
ಆಗ್ಬೇಕು ಸರ್.
ಆಗ್ಲೇಬೇಕು ಸರ್, ರೌಡಿ ಶೀಟರ್
ಹೇಳದ್ ಕೇಳು,
ಆಗ್ಲೇಬೇಕು ಸರ್,
ಮಾಡ್ಲೇಬೇಕು ಸರ್.
ಹೇಳದ್ ಕೇಳಪ್ಪ. ಈಗ
ನಮ್ ಮೇಲೆ ಗೌರವ ಇದೆ ನಿಮ್ಗೆ.
ಸರ್, ರೌಡಿ ಶೀಟರ್
ಗಡಿ ಪಾರ್ ಮಾಡ್ಬೇಕು ಸರ್,
ಒಬ್ರು ಮಾತಾಡಿ.
ಗಡಿ ಸರ್, ಗಡಿ ಪಾರ್ ಮಾಡಿ.
ಗಡಿ ಪಾರ್ ಮಾಡ್ಬೇಕು ಸರ್, ಗಡಿ ಪಾರ್ ಮಾಡಿ.
ಅವ್ನು ಈ ಊರಲ್ಲಿ ಉಳಿಯೋದೇ ಬೇಡ, ಗಡಿ ಪಾರ್ ಮಾಡ್ಬೇಕು.
ಈಗ ಸಂದೀಪಣ್ಣ, ಇದನ್ನ ಚರ್ಚೆ ಮಾಡೋದ್ ಬೇಡ.
ಅವನು ಹಿಂದೂ ಮುಸ್ಲಿಮಿಗೆ ತಂದಿರೋ ಮಗ ಅವನು.
ಅವನಿಗೆ ಬೇಡಿ ತಂದು ಹಾಕೊಂಡು ಹೋಗ್ಲಿ ಬಿಡು. ಅವನಿಗೆ ಬೇಡಿ ತಂದು ಕರ್ಕೊಂಡು ಹೋಗಿ, ಅವನಿಗೆ ಬೇಡಿ ತಂದು.
ಇಲ್ಲಿ ಬೆಳಿಗ್ಗೆ ಸಿಕ್ಕ ಮೀನ್ ತಗೊಂಡು ನಮ್ಮೂರಿಗೆ ಬರ್ತಾರೆ.
ಏ, ಇನ್ನೊಂದ್.
ISIRI Today, voice of democracy.